ಪ್ರಜ್ವಲ್ ರೇವಣ್ಣ ಅವರನ್ನ ಕೂಡಲೇ ಭಾರತಕ್ಕೆ ಕರೆತರುವಂತೆ ಒತ್ತಾಯಿಸಿ ಪಂಜಿನ ಮೆರವಣಿಗೆ. ಸಾವಿರಾರು ಅಮಾಯಕ ಮಹಿಳೆಯರಿಗೆ ಲೈಂಗಿಕವಾಗಿ ಬಳಸಿಕೊಂಡು ಸ್ತ್ರೀ ಸಂಕುಲವೇ ತಲೆ ತಗ್ಗಿಸುವಂತಹ ಕೃತ್ಯ ಎಸಗಿರುವ ಸಂಸದ ಪ್ರಜ್ವಲ್ ರೇವಣ್ಣ ಅವರನ್ನ ಕೂಡಲೇ ಭಾರತಕ್ಕೆ ಕರೆತಂದು ಕಠಿಣ ಶಿಕ್ಷೆ ವಿಧಿಸುವಂತೆ ಒತ್ತಾಯಿಸಿ ಬೆಂಗಳೂರು ಕೇಂದ್ರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಹೂಡಿ ಗ್ರಾಮದಲ್ಲಿ ಪಂಜಿನ ಮೆರವಣಿಗೆ ನಡೆಸಿ ಪ್ರಜ್ವಲ್ ರೇವಣ್ಣ ಭಾವಚಿತ್ರವನ್ನ ಸುಡುವುದರ ಮೂಲಕ ಪ್ರತಿಭಟನೆ ನಡೆಸಿದರು. ಬೆಂಗಳೂರು ಕೇಂದ್ರ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಶಿಲ್ಪಾ ಕಾಶಪ್ಪ ಮಾತನಾಡಿ, ಈಗಾಗಲೇ ರಾಜ್ಯ ಸರ್ಕಾರ ಶಾಸಕ ರೇವಣ್ಣನವರನ್ನ ಬಂಧಿಸಿದ್ದು, ಕೇಂದ್ರ ಸರ್ಕಾರ ಯಾವುದೇ ಮುಲಾಜಿಲ್ಲದೆ ಆರೋಪಿ ಪ್ರಜ್ವಲ್ ರವರನ್ನ ಭಾರತಕ್ಕೆ ಕರೆತಂದು ಕಾನೂನು ಕ್ರಮ ಕೈಗೊಳ್ಳುವ ಮೂಲಕ ಸಂತ್ರಸ್ತರಿಗೆ ನ್ಯಾಯ ಒದಗಿಸಬೇಕು. ಹಣಬಲ ಮತ್ತು ಅಧಿಕಾರ ಇರುವುದರಿಂದ ಸಾಕ್ಷ್ಯಾಧಾರಗಳನ್ನು ನಾಶ ಮಾಡುವ ಸಾಧ್ಯತೆ ಇದೆ. ಆದ್ದರಿಂದ ಆರೋಪಿಗಳನ್ನ ಕೂಡಲೇ ಬಂಧಿಸಿ ಕಠಿಣ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಹೂಡಿ ಬ್ಲಾಕ್ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷ ಮುನಿಲಕ್ಷ್ಮಿ ಹರಿಕೃಷ್ಣ ಯಾದವ್ ಸೇರಿದಂತೆ ಮಹಿಳಾ ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿದ್ದರು.
ರೇವಣ್ಣ ಅವರು ಏನು ಅತ್ಯಾಚಾರಗಳಾಗಿರ್ಬೋದು, ಅನಿಷ್ಟಗಳಾಗಿರ್ಬೋದು, ಏನ್ ಮಾಡಿದ್ದಾರೆ ಅದ್ರ ವಿರುದ್ಧ ಸಾಯಂಕಾಲ ಇವತ್ತು ನಾವು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ವಿ. ಕ್ಯಾಂಡಲ್ ಹಚ್ಕೊಂಡು like we had a walk, ಇಲ್ಲಿ ವಾಕ್ ಮಾಡಿದ್ರೆ ಅವ್ರ ವಿರುದ್ಧ ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ದೀವಿ. ನಿಮ್ಗೆಲ್ಲರಿಗೂ ತಿಳಿದಿರೋ ಹಾಗೆ ರೇವಣ್ಣ ಅವರು ಈಗಾಗಲೇ SIT ಅವರು ಹಿಡಿದಿದ್ದಾರೆ. ಬಟ್ ಆದ್ರೆ ಪ್ರಜ್ವಲ್ ರೇವಣ್ಣ ಅವ್ರನ್ನ ಇನ್ನೂ ಕರೆಸೋದ್ರಲ್ಲಿ ವಿಫಲರಾಗಿದ್ದಾರೆ. ಈಗ ನಮ್ಮ ವಿರೋಧ ಇಷ್ಟೇ ಪ್ರಶ್ನೆ, ಸಾಮಾನ್ಯ ಜನಗಳಾಗಿದ್ರೆ ಇಷ್ಟೊತ್ತಿಗೆ ಸುಮ್ನೆ ಬಿಟ್ಟಿರೋರು? ಇವಾಗ ನಾವು ನೀವು ಆಗಿದ್ದಿದ್ರೆ ಸುಮ್ನೆ ಬಿಟ್ಟಿರೋರ? ಇಷ್ಟೊತ್ತಿಗಾಗ್ಲೇ ಅರೆಸ್ಟ್ ಮಾಡಿರೋರು, ಕರ್ಕೊಂಡು ಹೋಗಿರೋರು, ಅಷ್ಟೇ ಸುಮ್ನೆ ಬಿಡೋರ? ಬಟ್ಟೆ ಬಿಚ್ಚಿ ರೋಡಲ್ಲಿ ಕರ್ಕೊಂಡು ಹೋಗಿರೋರು ಬೇರೆ ಗಂಡು ಮಕ್ಕಳು ಸಾಮಾನ್ಯ ಜನರಾಗಿದ್ರೆ ಇಷ್ಟೊತ್ತಿಗೆ ಬಟ್ಟೆ ಫೈನ್ ಕಟ್ಟು ಓಡಾಡ್ಬೇಕು. ಅಂತದ್ರಲ್ಲಿ ಇಷ್ಟು ದೊಡ್ಡ ಅಪರಾಧ ಮಾಡಿ ಮಹಿಳೆಯರ ಮೇಲೆ ದೌರ್ಜನ್ಯ ಮಾಡಿ ಆತ ಆರಾಮಾಗಿ ಜರ್ಮನಿನಲ್ಲಿ ಇದ್ದಾನೆ ಅಂದ್ರೆ ಏನ್ ಅರ್ಥ? ಜನಸಾಮಾನ್ಯರಿಗೆ ನ್ಯಾಯ ಸಿಕ್ತಿಲ್ಲ, ಜೊತೆಗೆ ಇಂತಹ ಅನಿಷ್ಟಗಳಿಗೆ, ಇಂತಹ ದೊಡ್ಡ ದೊಡ್ಡ ಅಧಿಕಾರಿಗಳಿಗೆ ಇದನ್ನ ಮಣೆ ಹಾಕ್ತಾ ಇದೆ ನಮ್ಮ ಸಮಾಜ ಅಂತ ಹೇಳಿದ್ರೆ ಅದು ನಿಜವಾಗ್ಲೂ ನಾಚಿಕೆ ಪಡುವಂತ ವಿಷಯ. ಹೆಣ್ಣು ಮಕ್ಕಳ ವಿರುದ್ಧ ಏನ್ ನಡೆದಿದೆ, ರೇವಣ್ಣ ಅವರು ನಿಂಬೆ ಹಣ್ಣು ಇಟ್ಕೋತಾರಂತೆ, ಪೂಜೆ ಮಾಡ್ತಾರಂತೆ, ದೇವಿ ಆರಾಧಕರಂತೆ, ಮಹಾದೈವ ಭಕ್ತರಂತೆ. ಏನ್ ಪ್ರಯೋಜನ? ಅಲ್ಲಿ ದೇವಿಯನ್ನ ಆರಾಧನೆ ಮಾಡಿ ಮನೆಗ್ ಬಂದು ಇರೋ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಮಾಡ್ತಾರೆ, ದೌರ್ಜನ್ಯ ಮಾಡ್ತಾರೆ, ಅವ್ರ ಮಗ ದೌರ್ಜನ್ಯ ಮಾಡ್ತಾರೆ. ಇದ್ರ ವಿರುದ್ಧ, ಇದ್ರ ಬಗ್ಗೆ ಅರಿವಾದ್ರೂ ಅವ್ರಿಗಿದ್ಯಾ? ಹೆಣ್ಣು ಮಕ್ಕಳು ಅಂದ್ರೆ ಅದ್ರ ಹೆಸರಾದ್ರೂ ಗೊತ್ತಿದ್ಯಾ? ಒಂದು ಹೆಣ್ಣು ಅಂದ್ರೆ ಅದ್ರ ಅರ್ಥ ಆದ್ರೂ ಆತನಿಗೂ ಗೊತ್ತಿದ್ಯಾ? ನಾಚಿಕೆ ಆಗ್ಬೇಕು. ಇವರೆಲ್ಲ ಸಂಸದರು, ಇವರೆಲ್ಲ ನಮ್ಮ MLAಗಳು, ಇವರೆಲ್ಲ ಇವಾಗ ಬೇಲಿಯೇ ಎದ್ದು ಹೊಲ ಮೇದಂತೆ ಅಂತಾರಲ್ಲ, ಹಾಗಾಯ್ತು. ಇಂಥವ್ರು ಇಷ್ಟು ಬೇಗ ಅವರು ಜರ್ಮನಿನಲ್ಲಿದ್ದಾರೋ, ದುಬೈನಲ್ಲಿದ್ದಾರೋ, ಎಲ್ಲಿದಾರೋ ನಮ್ಗೆ ಗೊತ್ತಿಲ್ಲ. ಆದಷ್ಟು ಬೇಗ SIT ಅವರು ಅವ್ರನ್ನ ಹಾಜರು ಮಾಡ್ಬೇಕು, ಅವ್ರ ವಿಚಾರಣೆ ನಡೆಸ್ಬೇಕು, ಅವ್ರಿಗೆ ಶಿಕ್ಷೆ ಆಗ್ಬೇಕು. ಏನು ಎರಡು
ಅವರು ಬರ್ತಾ ಇದೆ. ಇವತ್ತು ಹೆಣ್ಮಕ್ಳ ಬಗ್ಗೆ ತುಂಬಾ ಸೋಷಿಯಲ್ ಮೀಡಿಯಾನಲ್ಲಿ ತುಂಬಾ ಹರಿದಾಡ್ತಾ ಇದೆ. ಇವತ್ತು ಹೆಣ್ಮಕ್ಳಿಗೆ ತುಂಬಾ ಒಂದು ಗೌರವ ಕೊಡೋ ಸಂಸ್ಕೃತಿ ನಮ್ದು. ನಮ್ಮ ದೇಶದಲ್ಲಿ ಇವತ್ತು ನಮ್ಮ ದೇಶದಲ್ಲಿ ಇವತ್ತು ಹೆಣ್ಮಕ್ಳನ್ನು ತುಂಬಾ ನಾವು ತುಂಬಾ ಗೌರವಿಸ್ತೀರಿ. ಆದ್ರೆ ಇವತ್ತು ಪ್ರಜ್ವಲ್ ರೇವಣ್ಣ ಅವ್ರಿಗೆ ಸುಮಾರು ಸಿಡಿಗಳು, ಪೆನ್ ಡ್ರೈವ್ ಅನ್ನೋದೆಲ್ಲ ಬರ್ತಾ ಇದೆ. ದಯವಿಟ್ಟು ಅದಕ್ಕೂ ಕಾನೂನು ಬಗ್ಗೆ ಇವತ್ತು ಕಾನೂನು ಏನು ಕ್ರಮ ತಗೊಂಡ್ರೆ ಅದಕ್ಕೆ ನಾವು ಬದ್ಧವಾಗಿದ್ದೀರಿ. ಆದ್ರೆ ದಯವಿಟ್ಟು ಈ ಹೆಣ್ಮಕ್ಳ ಬಗ್ಗೆ ಯಾವುದೇ ಕಾರಣಕ್ಕೂ ತಪ್ಪಾಗಿ ಯಾರು ಅಂದ್ರೆ ಇದ್ ನೋಡಿ ದಯವಿಟ್ಟು ಯಾರು ಹೆಣ್ಮಕ್ಳ ಬಗ್ಗೆ ತುಂಬಾ ಗೌರವ ಕೊಟ್ಟು ಅದು ಗೌರವಿಸ್ಬೇಕಂತ ನಾನು ಕೇಳ್ಕೊಂತಾ ಇದ್ದೀನಿ. ನಮಸ್ಕಾರ.